ಇನ್ನು A I C C ಸಲಹಾ ಸಮಿತಿಗೆ ರಾಜ್ಯದ ನಾಯಕರು ನೇಮಕಗೊಂಡಿದ್ದಾರೆ. ಬೇರೆ ಬೇರೆ ನಾಯಕರನ್ನು ನೇಮಿಸಲಾಗಿದೆ. ಅದರಲ್ಲೂ ಈ ಎಸ್ ಟಿ ಸಲಹಾ ಮಂಡಳಿಗೆ ಮೂರು ಜನ ನಾಯಕರನ್ನು ಈಗ ನೇಮಿಸಿದ್ದಾರೆ. ಜೊತೆಗೆ ಬೇರೆ ಬೇರೆ ಸಲಹಾ ಮಂಡಳಿಗೂ ಕೂಡ ನಾಯಕರನ್ನು ನೇಮಿಸಲಾಗಿದೆ. ಅಖಿಲ ಭಾರತ ಆದಿವಾಸಿ ಕಾಂಗ್ರೆಸ್ ಸಮಿತಿಗಳಿಗೆ ನೇಮಕಾತಿ ಮಾಡಿರುವಂಥದ್ದು. ಹೊಸದಾಗಿ ಸಲಹಾ ಮಂಡಳಿ ರಚನೆ ಆಗಿದೆ. ಅದರಲ್ಲಿ ರಾಜ್ಯದ ಮೂರು ಜನರಿಗೆ ಸ್ಥಾನ ಕಲ್ಪಿಸಲಾಗಿದೆ. Satish ಜಾರಕಿಹೊಳಿ ಇದ್ದಾರೆ, ರಾಜಣ್ಣ ಇದ್ದಾರೆ, ಎನ್ ವೈ ಗೋಪಾಲಕೃಷ್ಣ, ಈ ಮೂರು ಜನರಿಗೆ ಸ್ಥಾನ ಕಲ್ಪಿಸಲಾಗಿದೆ. ಸಚಿವ ಸ್ಥಾನ ಕಳ್ಕೊಂಡರೂ ಕೂಡ ರಾಜಣ್ಣಗೆ ಮಂಡಳಿಯಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದು ಕಾಂಗ್ರೆಸ್ಸಿನ ಒಳಗಡೆಗೆ ಯಾವ್ಯಾವ ರೀತಿ ಡೆವಲಪ್ಮೆಂಟ್ಗಳಾಗ್ತಾ ಇವೆ ಅನ್ನಲಿಕ್ಕೆ ಒಂದು ಎಕ್ಸಾಂಪಲ್ ಇದು. ಹಂಗೆ ನೋಡಿದ್ರೆ ಯಾವ ಆರೋಪದ ಮೇಲೆ ರಾಜಣ್ಣ ಅವ್ರನ್ನ ಪಕ್ಕಕ್ಕೆ ಸರಿಸಿದರು, ಮಂತ್ರಿ ಪಟ್ಟ ಕಸ್ಕೊಂಡ್ರು, ಅವ್ರಿಗಿನ್ ಯಾವ ಸ್ಥಾನಮಾನಗಳು ಸಿಗಲ್ಲ ಅನ್ನಂಗಾಗಿತ್ತು. ಆದರೆ ರಾಜಣ್ಣಗೆ ಮಂಡಳಿಯಲ್ಲಿ ಅವಕಾಶ ಸಿಕ್ಕಿದೆ. ಎನ್ ವೈ ಗೋಪಾಲಕೃಷ್ಣ ಅವ್ರಿಗೂ ಅವಕಾಶ ಸಿಕ್ಕಿದೆ, Satish ಜಾರಕಿಹೊಳಿ ಅವ್ರಿಗೂ ಕೂಡ ಅವಕಾಶ ಸಿಕ್ಕಿದೆ. ಸೊ ಇದು ಸಂಗತಿ. ಬರೀ ಇಷ್ಟು ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ಸಲಹಾ ಮಂಡಳಿಗಳು, ಅಂದರೆ ವಿಶೇಷ ಆಹ್ವಾನಿತರನ್ನು ಕೂಡ ನೇಮಕ ಮಾಡಿದೆ A I C C. ನಲವತ್ತ್ಮೂರು ಸದಸ್ಯರನ್ನ ಆದಿವಾಸಿ ಸಲಹಾ ಮಂಡಳಿಗೆ ನೇಮಕ ಮಾಡಲಾಗಿದೆ. ಅದರಲ್ಲಿ ಕುಮಾರ್ ನಾಯಕ್ ಇದ್ದಾರೆ, ಎಂ ಪಿ, ನಿಜಕ್ಕೂ ಅರ್ಹ ವ್ಯಕ್ತಿ, I A S ಅಧಿಕಾರಿ ಆಗಿದ್ದಂಥವ್ರು ಕುಮಾರ್ ನಾಯಕ್. ಇನ್ನು ಪ್ರಿಯಾಂಕ ಇದ್ದಾರೆ, Satish ಜಾರಕಿಹೊಳಿ, ತುಕಾರಾಮ್, ಟಿ ರಘುಮೂರ್ತಿ, ಉಗ್ರಪ್ಪ, ಬಿ ನಾಗೇಂದ್ರ ಮತ್ತು ಜೆ ಎನ್ ಗಣೇಶ್ ಅವ್ರನ್ನೂ ಕೂಡ A I C C ನೇಮಿಸಿದೆ.